ನಮಸ್ಕಾರ ಎಲ್ಲರಿಗೂ, ಅಮ್ಮನ ಅಡುಗೆ ಮತ್ತು vlogs ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಈಸಿಯಾಗಿ ಸಿಂಪಲ್ಲಾಗಿ motte fry ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಅನ್ನ ಸಾಂಬಾರು ಮತ್ತು ಚಪಾತಿ ರೊಟ್ಟಿಗೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿ ರುಚಿಯಾಗಿ ಇರುತ್ತದೆ. ಮೊದಲಿಗೆ ನಾನು 4 ಮೊಟ್ಟೆಗಳನ್ನು ಬಿಸಿ ನೀರಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಅದು ಬೇಯ್ದಾದ ನಂತರ ಒಂದೊಂದಾಗಿ ತೆಗೆದುಕೊಂಡು ಸ್ವಲ್ಪ ಸ್ವಲ್ಪನೇ ನೆಲಕ್ಕೆ ಹೊಡೆಯಬೇಕು. ಹೊಡೆದರೆ ತುಂಬ ಚೆನ್ನಾಗಿ ಸಿಪ್ಪೆ ಬಿಚ್ಚಿಕೊಳ್ಳುತ್ತದೆ. ಹೀಗೆ ಮಾಡಿ ನಾನು ಎಲ್ಲ ಮೊಟ್ಟೆಗಳನ್ನ ಸಿಪ್ಪೆ ತೆಗೆದು ಮಧ್ಯ ಇಟ್ಕೊಂಡಿದ್ದೀನಿ. ಮತ್ತು ಮಧ್ಯದಲ್ಲಿ ಇದನ್ನು ಕಟ್ ಮಾಡಬೇಕು. ಹೀಗೆ 2 ಹೋಳುಗಳನ್ನಾಗಿ ಎಲ್ಲ ಮೊಟ್ಟೆಗಳನ್ನು ಕಟ್ ಮಾಡಿ ಇಟ್ಟುಕೊಳ್ಳಬೇಕು. ಇಟ್ಕೊಂಡಾದ ನಂತರ ಗ್ಯಾಸ್ ಮೇಲೆ ಒಂದು ತವೆಯನ್ನು ಇಟ್ಟುಕೊಳ್ಳಬೇಕು. ತವೆಯನ್ನು ಇಟ್ಟುಕೊಂಡ ನಂತರ ಅದರಲ್ಲಿ ಸ್ವಲ್ಪನೇ ಎಣ್ಣೆ ಹಾಕಿ ಕಾಯಲು ಇಡಬೇಕು. ನಂತರ ಗ್ಯಾಸನ್ನು ಹಚ್ಚಿಕೊಳ್ಳಬೇಕು. ಗ್ಯಾಸನ್ನು ಹಚ್ಚಿಕೊಂಡ ನಂತರ ಎಣ್ಣೆ ಸ್ವಲ್ಪ ಕಾಯುತ್ತದೆ. ಕಾದಾದ ನಂತರ ಒಂದೊಂದಾಗಿ ಎಲ್ಲ ಮೊಟ್ಟೆಗಳನ್ನು ಒಂದೊಂದಾಗಿ ತವೆಯಲ್ಲಿ ಹಾಕುತ್ತಾ ಬರಬೇಕು. ಎಲ್ಲ ಮೊಟ್ಟೆಗಳನ್ನು ಹಾಕಿದ ನಂತರ ಸ್ವಲ್ಪ ಬೇದಾದ ನಂತರ ಒಂದೊಂದಾಗಿಯೇ ಮೇಲಿನ ಭಾಗವು ಬೇಯುವಂತೆ, ಅಂದರೆ ಫ್ರೈ ಆಗುವಂತೆ ಅದನ್ನು ಹೊರಳಿಸಬೇಕು. ಎಲ್ಲ ಹೊರಳಿಸಿಕೊಂಡಾದ ನಂತರ ಒಂದೊಂದಾಗಿಯೇ ಇದಕ್ಕೆ ಮಸಾಲೆಗಳನ್ನು ಸೇರಿಸುತ್ತಾ ಬರಬೇಕು. ಮೊದಲಿಗೆ ಗರಂ ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಧನಿಯಾ ಪೌಡರ್ನ ಸೇರಿಸ್ಕೊಳ್ಬೇಕು. ಅದಾದ ನಂತರ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು. ಇದಕ್ಕೆ ಚಾಟ್ ಮಸಾಲೆಯನ್ನು ಹಾಕೋದ್ರಿಂದ ರುಚಿ ಹೆಚ್ಚಾಗುತ್ತೆ ಅಂತ ತಿಳ್ಕೊಂಡು ನಾನು ಸ್ವಲ್ಪ ಚಾಟ್ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ರುಚಿಗೆ ಬೇಕಾದಷ್ಟು ಖಾರವನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಬೇಕಾದರೆ ಹೆಚ್ಚನ್ನು ಸೇರಿಸ್ಕೋಬೋದು, ಬೇಕಾದರೆ ಕಡಿಮೆಯನ್ನು ಸೇರಿಸ್ಕೊಳ್ಳಬೇಕು. ಇದಾದ ನಂತರ ಎಲ್ಲವನ್ನು ಒಂದು ಸ್ವಲ್ಪ ಮೇಲೆ ಕೆಳಗೆ ಮಾಡಿ ಹೊರಳಾಡಿಸಬೇಕು. ಹೊರಳಾಡಿಸೋದ್ರಿಂದ ಏನಾಗುತ್ತೆ ಅಂತಂದರೆ ಸ್ವಲ್ಪ ಉಪ್ಪು, ಖಾರ, ಮಸಾಲೆಯನ್ನು ಮೊಟ್ಟೆಗಳು ಚೆನ್ನಾಗಿ ಹೀರಿಕೊಳ್ಳುತ್ತವೆ. ಹೀರ್ಕೊಳ್ಳೋದಾದ ನಂತರ ಬಾಯಿ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಅನ್ನ, ಸಾಂಬಾರು ಮತ್ತು ಚಪಾತಿ, ರೊಟ್ಟಿಗೆ ಸೈಡ್ ಡಿಶ್ ಆಗಿ ಬಳಸ್ಬೋದು. ಇದು ತುಂಬಾ ರುಚಿಯಾಗಿರುತ್ತದೆ. ಒಮ್ಮೆ ನಿಮ್ಮ ಮನೆಯಲ್ಲಿ ನೀವು ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತದೆ. ಇಲ್ಲಿವರೆಗೂ ನನ್ನ ಕಾರ್ಯಕ್ರಮವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೀವು ಏನಾದರೂ ನಮ್ಮ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Thank you.